ಸಾಯಿಸೇ ಬಿಡ್ತೀಯ ಅವ್ರನ್ನ? ಹಾಂ, ಮತ್ತೇನಾದ್ರು ಒಂದು ಗಲಾಟೆ ಗಲಾಟೆ ಆದರೆ ಏನಾಗಿದೆ ಕೇಸ್ ಅವ್ರದ್ದು?
ಜೈಲಲ್ಲೇ ಇದೆ ಸರ್, ಈಗ ರೀಸೆಂಟ್ಲಿ ಬಂದಿರೋದು, ಯಾರು ಬೇಲೆ ಮಾಡ್ಸಿದ್ದಿಲ್ಲ.
ಈಗ ಒಂದು ಮೂರು ತಿಂಗಳಾಯ್ತು.
ಹ್ಞೂ, ಎಷ್ಟು ಜನ ಪರಿಚಯ ಆಗಿದ್ದಾರೆ ಜೈಲಲ್ಲಿ?
Two wheeler two wheeler theft ಇದೆ.
ಜೈಲಲ್ಲಿ ಎಷ್ಟು ಜನ ಪರಿಚಯ ಆಗಿದ್ದಾರೆ? ಪ್ರೊಫೆಷನಲ್ ಗೂಂಡಾಗಳು. ಹಾಂ,
ಟೂ ವೀಲರ್ ಥೆಫ್ಟ್ ಇದೆ.
ರೆಡ್ ಸ್ಯಾಂಡಲ್ ಎಲ್ಲ ಇದು ಮಾಡ್ತೀಯಾ? ನಿಮ್ದೆಲ್ಲ ಬಿಲ್ಡಪ್ ನೋಡಿದ್ರೆ ಇವನು ಪಕ್ಕಾ ಇದಿದ್ದಾನೆ. ನಿಮಗೆ ಗೂಂಡಾ ಹಾಕಿ ರೆಡಿ ಮಾಡ್ಬಿಡಿ ಅಂತ ಹೇಳ್ತೀನಿ. ನಿಮ್ಗೆ ಒಂದು ಆಕ್ಟಿವಿಟಿ ಚೆಕ್ ಮಾಡಿ ಗೂಂಡಾ ಹಾಕಿ ರೆಡಿ ಮಾಡಿ ಅವ್ನಿಗೆ ಒಳ್ಳೆ ರೀತಿ. ಹ್ಯಾಂಡಿಕ್ಯಾಪ್ಟ ನೀನು, ಮತ್ತೆ ಹ್ಯಾಂಡಿಕ್ಯಾಪ್ಟ ನೀನು ನೋಡ್ತೀನಿ. ನೀನು ಯಾವ್ದಾರು ಒಂದು ಮತ್ತೆ ಏನಾದ್ರು ಕಂಪ್ಲೇಂಟ್ ಬಂದರೆ ಇನ್ಫಾರ್ಮೇಷನ್ ನಮ್ಮವ್ರು ಇರ್ತಾರೆ. ರೋಡಲ್ಲಿ ಸಿ ಸಿ ಕ್ಯಾಮ್ರಾ ಹೆಂಗಿರುತ್ತೆ ಹಂಗೆ ನಾವು ನಮ್ಮವರೆಲ್ಲ ವಾಚ್ ಮಾಡೋಕೆ ಇರ್ತದೆ. ನಮಗೆ ನಮ್ಗೆ ಇನ್ಫಾರ್ಮೇಷನ್ ಬರುತ್ತೆ. ನಿಮಗೆ ನೆಕ್ಸ್ಟ್ ಇವಂದು ಇವತ್ತು ಪ್ರೊಡ್ಯೂಸ್ ಮಾಡ್ತೀವಿ, ಒಂದು ತಹಸೀಲ್ದಾರ್ ಮುಂದೆ ಪ್ರೊಡ್ಯೂಸ್ ಮಾಡಿ. ಒಂದು ಸಣ್ಣ ಅಫೆನ್ಸ್ ಮಾಡಿದ್ರು ಇವನಿಗೆ ಗೊತ್ತಲ್ಲ, ಈಗ ಬರ್ಕೊಡ್ತೀನಿ ನೀನು ಬಾಂಡ್ಲಿ ಬರ್ಕೊಡ್ತೀಯ ತಹಸೀಲ್ದಾರ್ ಮುಂದೆ, ತಾಲೂಕ್ ಮ್ಯಾಜಿಸ್ಟ್ರೇಟ್ ಮುಂದೆ. ಒಂದು ಸಣ್ಣ ಅಫೆನ್ಸ್ ಮಾಡಿದ ನಿನಗೆ ಪ್ರಾಬ್ಲಮ್ ನಿನಗೆ ನಿನಗೆ ಇದೆ ಗಾಚಾರ ಕೆಟ್ಟೋಗಿ. ಊರಲ್ಲಿ ನಾರ್ಮಲ್ ನೀನು ಮನುಷ್ಯ ನೀನು, ಗೊತ್ತಾಯ್ತಾ? ಹಾ, ಗಾಂಚಲೆಲ್ಲ ಬಿಟ್ಟು ಒಳ್ಳೆ ರೀತಿ ಬದುಕೋದು ಕಲ್ತ್ಕೊ. ನೀನೇನಾದರೂ ಆ ಈ ಕಾಂಪೌಂಡ್ ಹಾಕ್ತೀನಿ, ಸಿವಿಲ್ ಡಿಸ್ಪ್ಯೂಟ್ ಕ್ಲಿಯರ್ ಮಾಡ್ತೀನಿ, ಬಡ್ಡಿ ವಸೂಲಿ ಮಾಡ್ಕೊಡ್ತೀನಿ, ಇದೆಲ್ಲ ಮಾಡಿದ್ರೆ ಬೇರೆ ವಿಷಯ ಆಯ್ತಾ? ಈ ಗಾಂಚಲೆಲ್ಲ ಬಿಟ್ಬಿಟ್ಟು ನೀನು ನೀನು ಬಾಲ ಹೆಂಗೆ ಕಟ್ ಮಾಡ್ಬೇಕು ಅಂತ ಗೊತ್ತಿದೆ ನನಗೆ. ಸ್ವಲ್ಪ ಗೌರವಯುತವಾಗಿ ಸಮಾಜದಲ್ಲಿ ಬದುಕೋದು ಕಲ್ತ್ಕೊ, ಗೊತ್ತಾಯ್ತಾ? ಹಾ.